ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ranjith ಅವರ ಕುಟುಂಬದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಸಾಬೀತಾಗ್ತಾ ಇದೆ. ranjith ಅವರ ವರ್ಷನ್ ನಾವು ಕೇಳಿಸ್ಕೊಂಡಿದೀವಿ ಈಗಾಗ್ಲೇ. ಈಗ ಅವರ ಅಕ್ಕಂದಿರು ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ.
ರಮ್ಯಾ, ಸದ್ಯಕ್ಕೆ ಅವರ ಅಕ್ಕ ರಶ್ಮಿ ಇನ್ನೂ ಕೂಡ ಕಾಂಟ್ಯಾಕ್ಟ್ಗೆ ಸಿಕ್ಕಿಲ್ಲ. ಯಾಕಂದ್ರೆ ಅವ್ರು ಜಗಳ ಆದಂತ ಸಂದರ್ಭದಲ್ಲಿ ಅವರು ಕಚೇರಿಗೆ ಹೋಗಿದ್ರೆ ಅಂತ ಹೇಳಿ ಒಂದು ಇನ್ಫಾರ್ಮೇಶನ್ ಕೂಡ ಸಿಗ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಅಕ್ಕ ತಮ್ಮನ ಜಗಳ ಇದೀಗ ಕೋರ್ಟ್ ಮೆಟ್ಟಲೇರಿದೆ. ಅದೇ ರೀತಿಯಾಗಿ ಮಾಜಿ biggboss ಸ್ಪರ್ಧೆ ಆಗಿದ್ದಂತ ranjith ವಿರುದ್ಧವಾಗಿ ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು NCR ಕೂಡ ದಾಖಲು ಮಾಡಿರುವಂತದ್ದು. ಅಂದ್ರೆ ಕೊಲೆ ಬೆದರಿಕೆನ ಹಾಕಿದಾನೆ ನನ್ನ ತಮ್ಮ ಅಂತ ಹೇಳಿ ಸದ್ಯಕ್ಕೆ ಆ ದೂರನ್ನ ಕೊಟ್ಟಿರುವಂತ ಅವರ ಅಕ್ಕ ರಶ್ಮಿ ಏನಿದ್ದಾರೆ, ಈಗಾಗಲೇ ಪೊಲೀಸ್ನವರು ಕೂಡ ಅಮೃತಹಳ್ಳಿ ಪೊಲೀಸ್ನವರು ಕೂಡ ಒಂದು NCR ಅನ್ನ ದಾಖಲು ಮಾಡ್ಕೊಂಡು ಈಗಾಗಲೇ ಇಬ್ರನ್ನು ಕೂಡ ಕರೆಸಿ ಬುದ್ಧಿವಾದವನ್ನ ಹೇಳಿದ್ದಾರೆ. ಯಾಕಂದ್ರೆ ಈ ಒಂದು ಪ್ರಕರಣ ಕೋರ್ಟ್ ನಲ್ಲಿ ನಡಿಬೇಕಾದ್ರೆ, ಯಾಕಂದ್ರೆ ಸಿವಿಲ್ ವ್ಯಾಜ್ಯ ಅಂದ್ರೆ ಸಿವಿಲ್ ನೇಚರ್ ಆಗಿರೋದ್ರಿಂದ ಕೋರ್ಟ್ ಮೂಲಕವೇ ಒಂದು ಬಗೆಹರಿಸ್ಕೊಳ್ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ಕೂಡ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇವರು ಹಿಂದೆ ಕೂಡ ಏನು 3 ಫ್ಲೋರ್ ನಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ranjith ಅವರು ವಾಸವಾಗಿದ್ರು ಆ ಒಂದು ಫ್ಲಾಟ್ ನಲ್ಲಿ. ಅದೇ ರೀತಿಯಾಗಿ ಕಳೆದ ಕೆಲವೊಂದಷ್ಟು ತಿಂಗಳ ಹಿಂದೆ ಅಷ್ಟೇ ಅವರ ಅಕ್ಕ ರಶ್ಮಿ ಕೂಡ 3ನೇ ಫ್ಲೋರ್ ನ 305 ಆ ಒಂದು ಫ್ಲಾಟ್ ನಲ್ಲಿ ವಾಸವಾಗಿದ್ರು. ಅಂದ್ರೆ ಇವರು ಮದ್ವೆ ಆದಂತ ನಂತರದಲ್ಲಿ ಆ ಕುಟುಂಬಸ್ಥರು ಕೂಡ ಮದ್ವೆ ಆದ ನಂತರದಲ್ಲಿ ಒಂದು ಫ್ಲಾಟ್ ಏನಿದೆ ಅದನ್ನ ranjith ಅವ್ರಿಗೆ ಬಿಟ್ಕೊಟ್ಟಿದ್ರು. ಈ ಮಧ್ಯದಲ್ಲಿ ಕೂಡ ಸಾಕಷ್ಟು ಇವರ ಮಧ್ಯದಲ್ಲಿ ಜಗಳ ಆಗ್ತಾ ಇತ್ತು. ಈಗ ranjith ಅವರ ಪತ್ನಿ ಜೊತೆಗೆ ರಶ್ಮಿ ಅಂದ್ರೆ ranjith ಅವರ ಅಕ್ಕ ಏನಿದ್ದಾರೆ ಅವರು ಜಗಳವನ್ನ ಮಾಡ್ತಾ ಇದ್ರು. ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಹೀಗಾಗಿ ರಶ್ಮಿ ಒಂದು ದೂರನ್ನ ದಾಖಲಿಸಿದರೆ ಕೊಲೆ ಬೆದರಿಕೆ ಜೊತೆಗೆ ಇಲ್ಲಿ ಇರುವಂತ ಫ್ಲಾಟ್ಗೆ ಮಾಲೀಕತ್ವ ನಂದಿದೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ರು. ಹೀಗಾಗಿ ಇದು ಸಿವಿಲ್ ನೇಚರ್ ಆಗುತ್ತೆ. ಹೀಗಾಗಿ ಪೊಲೀಸ್ನವರು ಅವ್ರಿಗೆ ಇದನ್ನ ಕೋರ್ಟ್ ನಲ್ಲಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ರು. ಸದ್ಯ NCR ಅನ್ನ ದಾಖಲಿಸಿಕೊಂಡು ಪೊಲೀಸ್ನವರು ಇಬ್ರನ್ನು ಕೂಡ ಕರೆಸಿ ವಿಚಾರಣೆಯನ್ನ ಮಾಡಿ ನಂತರ ಇದು ಸಿವಿಲ್ ನೇಚರ್ ಅಂತ ಹೇಳಿ ಕೋರ್ಟ್ ನಲ್ಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಕೋರ್ಟ್ ನಲ್ಲಿ ಕೂಡ ಕೇಸ್ ನಡೀತಾ ಇದೆ. ಈ ಒಂದು ಮಧ್ಯದಲ್ಲಿ ಈ ರೀತಿಯಾದಂತಹ ಗಲಾಟೆಯನ್ನ ಮಾಡ್ಕೊಂಡಿದ್ರು. ಕೆಲವೊಂದಷ್ಟು ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. NCR ದಾಖಲಾಗಿರೋದ್ರಿಂದ ಮುಂದಿನ ಹಂತದಲ್ಲಿ ಕೋರ್ಟ್ ನಲ್ಲಿಗೆ ಹೋಗಿ ಅಲ್ಲಿ ಬಗೆಹರಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಅದರಲ್ಲಿ ಕೆಲವೊಂದಷ್ಟು ಜಗಳಗಳು, ಅದರಲ್ಲೂ ಕೂಡ ಕೆಲವೊಂದಷ್ಟು ಅವಾಚ್ಯ ಶಬ್ದಗಳನ್ನ ಬಳಸಿರುವಂತ ಆರೋಪ ಇರೋದ್ರಿಂದನೂ ಕೂಡ ಈಗಾಗಲೇ ಪೊಲೀಸ್ನವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಇಬ್ರಿಗೂ ಕೂಡ. ಇದನ್ನ ಏನೇ ಇದ್ರು ಕೋರ್ಟ್ ನಲ್ಲಿ ಬಗೆಹರಿಸ್ಕೊಳ್ಳಿ, ಈ ರೀತಿಯಾಗಿ ಜಗಳ ಮಾಡ್ಕೊಳ್ಳೋದು ಸರಿಯಲ್ಲ ಅಂತೇಳಿ ಒಂದು ವಾರ್ನಿಂಗ್ ಅನ್ನ ಕೊಟ್ಟು ಕಳಿಸಿರುವಂತದ್ದು. ಹೀಗಾಗಿ ಕೋರ್ಟ್ ನಲ್ಲೇ ಈ ಒಂದು ಪ್ರಕರಣವನ್ನ ಬಗೆಹರಿಸ್ಕೊಳ್ಬೇಕಾಗುತ್ತೆ ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.
ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ, ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಮಾತಾಡೋ ಬ್ರೇಕ್ ಹೇಳು. ಅದು ಏನಿದೆ ನೋಡು.
ನಿಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನ್ ನನ್ನ
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನ ಮರ್ಯಾದೆಯಲ್ಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ನ ಗಂಡನ ಮನೇಲಿ ನೀನ್ ಬಂದು ಕೂತಿದ್ಯಾ ಬಿಕಾರಿ.
ನೀನು ನಿಮ್ಮ ಅಮ್ಮನ ಮನೆಗ್ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ನ ಗಂಡನ ಮನೇಲಿ ನೀವು ಕೂತಿರೋದು.
ಏ ಚಪ್ಪರ್, ನೀನು ಬಿಕಾರಿ, ನಾನಲ್ಲ ಆಯ್ತಾ?
ನೀನು ಚಪ್ಪರ್, ನೀನು ಬಿಕಾರಿ, ನಾನಲ್ಲ. ನೀನ್ ಬಿಕಾರಿ, ನೀನ್ ಚಪ್ಪರು.
ಪಾಪ ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ.
ಅಲ್ಲೋ, ನಾನು ಕಿರ್ಚು.
ಏನು?